ರಾಜಕುಮಾರ ಪುನೀತ್ ರಾಜ್ಕುಮಾರ್ ಅಭಿನಯದ ಚಿತ್ರ ಈ ಬ್ಲಾಕ್ ಬಸ್ಟರ್ ಸಿನಿಮಾ ಸಾಕಷ್ಟು ಹಿಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ನೋಡಿ ಇಷ್ಟಪಡ್ತಾ ಇದ್ದಾರೆ. ಕುಟುಂಬ, ಹೆತ್ತವರು ಅನ್ನುವ ಪದಗಳ ನಿಜವಾದ ಅರ್ಥವನ್ನ ಸಾರಿದಂತಹ ಸಿನಿಮಾ ಇದು. ಯಾವುದೇ ಕಾರಣಕ್ಕೂ ಮಕ್ಕಳು ಹೆತ್ತವರನ್ನ ಆಶ್ರಮಕ್ಕೆ ತಳ್ಳಬಾರದು ಅನ್ನುವಂತಹ ಸಂದೇಶವನ್ನ ಸಾರಿದ ಸಿನಿಮಾ ಇವತ್ತು hassan ದ ಹೊರವಲಯದಲ್ಲಿರುವಂತಹ ಚೈತನ್ಯ ವೃದ್ಧಾಶ್ರಮದಲ್ಲಿ ಈ ಚಿತ್ರವನ್ನ ಪ್ರದರ್ಶಿಸಲಾಯಿತು. ಸುಮಾರು 45 ಮಂದಿ ಅಜ್ಜ ಅಜ್ಜಿಯರು ಚಿತ್ರವನ್ನ ನೋಡಿದ್ರು. ರಾಜಕುಮಾರ ಚಿತ್ರ ನೋಡಿದ ಹಿರಿಜೀವಿಗಳ ಹೃದಯ ದುಃಖದಿಂದ ಭಾರವಾಗಿತ್ತು. ತಮ್ಮ ಮಕ್ಕಳನ್ನ ನೆನೆದು ಹಿರಿಜೀವಗಳು ಕಣ್ಣೀರ ಧಾರೆಯನ್ನೇ ಹರಿಸಿದ್ವು. ರಾಜಕುಮಾರನಂತಹ ಮಗ ನಮಗೂ ಇದ್ದಿದ್ರೆ ಇಂತಹ ಸ್ಥಿತಿ ಖಂಡಿತ ಬರ್ತಾ ಇರಲಿಲ್ಲ ಅಂತ ವೃದ್ಧ ಜೀವಗಳು ಕಣ್ಣೀರಿಟ್ರು. ತಮ್ಮ ಮಕ್ಕಳು ಮರಳಿ ಬಂದ್ರೆ ಮಕ್ಕಳೊಂದಿಗೆ ತಾವು ಮರಳಿ ಹೋಗ್ತೀವಿ ಅನ್ನುವಂತಹ ಆಶಯವನ್ನ ಕೂಡ ಈ ವೃದ್ಧ ಜೀವಗಳು ವ್ಯಕ್ತಪಡಿಸಿದ್ರು.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ರಾಜನು ಒಬ್ಬ, ಈ ರಾಜನು ಒಬ್ಬ, ಆಡಿಸಿಯೇ ನೋಡು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸ ರಾರಾಜಿಸ ರಾಜರತ್ನನು, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದವೇ ತೋರದು, ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನೆನೆದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ, ಹಣ್ಣೆಲೆ ಕಾಯೋ ವಿನಯದಿ ಹೀಗೆ. ನಿನ್ನನು ಪಡೆದ ನಾವು ಪುನೀತ ಬಾಳು ನಗು ನಗುತ್ತಾ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು, ನಂದ ದೀಪವೇ ಇದು. ಆಡಿಸುವ ತನ ಕರುಣೆಯ ಮೇಲೆ ನಮ್ಮ ಪಾತ್ರವು, ಸಮಯದ ಸೂತ್ರವನದು. ಒಂದು ಮುತ್ತಿನ ಕಥೆಯ ಹೇಳಿತು ಈ ಬೊಂಬೆ, ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ. ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ. ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
Hassan ದಲ್ಲಿ ಈ ರೀತಿಯಾಗಿ ವೃದ್ಧ ಜೀವಗಳಿಗೆ ರಾಜಕುಮಾರ ಸಿನಿಮಾದ ಪ್ರದರ್ಶನವನ್ನ ಏರ್ಪಡಿಸಲಾಗಿತ್ತು. Hassan ನಗರದ ಹೊರವಲಯದಲ್ಲಿರುವಂತಹ ಚೈತನ್ಯ ವೃದ್ಧಾಶ್ರಮದಲ್ಲಿ ಈ ಚಿತ್ರವನ್ನು ಪ್ರದರ್ಶಿಸಲಾಯಿತು. 45 ಅಜ್ಜ ಅಜ್ಜಿಯರು ಚಿತ್ರವನ್ನು ನೋಡಿ ಕಣ್ಣೀರಾದರು. ಈಗ ಕನಕಮ್ಮ ಅಂತ ಇದ್ದಾರೆ, ಇವರು ಸಿನಿಮಾ ನೋಡಿರುವಂಥ ಒಬ್ಬರು ಹಿರಿಯ ನಾಗರಿಕರು. ಕನಕಮ್ಮ ಅವರೇ, ಏನನ್ನಿಸ್ತು ಸಿನಿಮಾ ನೋಡಿದ ಬಳಿಕ?
ನೋಡಿ, ಚೆನ್ನಾಗಿತ್ತು ಫಿಲಮು.
ಹಾ,
ಇದು ಒಂದು ಸ್ವಲ್ಪ ದುಃಖನೂ ಆಯಿತು, ನಗುನೂ ಬರುತ್ತೆ.
ಹ್ಮ್,
ಇದು ನಮ್ಮ ಮಗನ ವಿಷಯಕ್ಕೆ ಸಂಬಂಧಪಟ್ಟಿದ್ದು. ಅದೇ ಚಿಕ್ಕನೆಲ್ಲ ಅವ್ನ ಕರ್ಕೊಂಡು ಹೋಗಿರೋದ್ರಿಂದ ನಮ್ಗೆ ಅಷ್ಟು ಅನುಭವ ಇರಲಿಲ್ಲ.
ಹೌದು, ಹಾ
ಅದನ್ನು ಮಕ್ಕಳು ಡ್ರಗ್ಸ್ ಎಲ್ಲ ಕೊಟ್ಟು ಏನೇನೋ ಮಾಡ್ತಾರಲ್ಲ, ಅದೆಲ್ಲ ಒಂಚೂರು ಬೇಜಾರು, ಅಳು ಬಂತು ನಮಗೆ.
ಹಾ, ಹ್ಮ್. ಅಂದರೆ ಇದು ಪೋಷಕರು ಅಂದರೆ ತಂದೆ ತಾಯಿ ಮಕ್ಕಳ ನಡುವಿನ ಸಂಬಂಧ ಹೇಗಿರಬೇಕು, ಈಗ ಹೆಂಗಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಕನಕಮ್ಮ ಅವರೇ.
ಹಾಂ ಹಾಂ ಹೌದು.
ಯಾರೆಲ್ಲ ನೋಡಿದ್ರಿ ಜೊತೆಗೆ ಸಿನಿಮಾನ?
ಸಿನಿಮಾ ಎಲ್ಲ ಒಂದು ಬಂದಿದ್ರು, 35 ಜನ ಏನೋ ಬಂದಿದ್ರು.
ಹಾ ಹಾ,
ಎಲ್ಲರೂ ನೋಡಿದ್ವಿ, ಮೇಡಮು ಬಂದಿದ್ರು.
ಹ್ಮ್ ಹ್ಮ್ ಹ್ಮ್. ಖುಷಿ ಆಯಿತು ನಿಮಗೆ ಸಿನಿಮಾ ನೋಡಿ?
ಹಾಂ, ಖುಷಿ ಆಯಿತು.
ನೀವು ನಿಮ್ಮ ಮಗನಿಂದ ದೂರ ಆಗಿದ್ದೀರಾ ಹೇಗೆ?
ಅದು ನಮ್ಮ ಮಗನ ಚಿಕ್ಕ ವಯಸ್ಸು 5 ವರ್ಷನಲ್ಲೇ ಕೊಟ್ಬಿಟ್ರು ನಮ್ಮ ಯಜಮಾನ್ರು.
ಓಹೋ ಹೋ, ಹಾಂ ಹಾಂ,
ಅದಕ್ಕೇನೆ ನಮಗೂ ಅವ್ರಿಗೂ ಅಷ್ಟು ಸಂಪರ್ಕ ಇಲ್ಲ. ಒಂದು ಹೆಣ್ಮಗು ಇತ್ತು, ಅದು ಹಾರ್ಟ್ ಆಪರೇಷನ್ ಆಗಿ ಸತ್ತೋಯ್ತು.
ಓಕೆ, ಹಾಂ ಹಾಂ ಹಾಂ,
ಅದೆಲ್ಲ ನೋಡಿ ತುಂಬ ಫೀಲ್ ಆಯ್ತು ಅದಕ್ಕೇನೆ.
ಓಕೆ ಓಕೆ, ಧನ್ಯವಾದ ಕನಕಮ್ಮ ತಾವು ಮಾತಾಡಿದ್ದಕ್ಕಾಗಿ. ಇದು ಕನಕಮ್ಮ ಅವರ ಮಾತು. ಅವರು ತಮ್ಮ ಮಗನನ್ನು ಕೂಡ ಚಿಕ್ಕ ವಯಸ್ಸಲ್ಲೇ ಕಳ್ಕೊಂಡಿದ್ದಾರೆ, ಮಗಳನ್ನ ಕೂಡ ಅವರು ಸಣ್ಣ ಮಗುವಾಗಿದ್ದಾಗಲೇ ಕಳ್ಕೊಂಡಿದ್ದಾರೆ. ಅವರಿಗೆ ಯಾವುದೇ ರೀತಿ ಮಕ್ಕಳು ಇಲ್ಲ. ಈ ಸಿನಿಮಾ ನೋಡಿದಂಥ ಸಂದರ್ಭದಲ್ಲಿ ಅವರು ಕಣ್ಣೀರಾಗಿದ್ದಾರೆ, ತಮ್ಮ ಮಕ್ಕಳ ನೆನಪು ಅವರಿಗೆ ಆಗಿದೆ. ಈ ರೀತಿಯಾಗಿ ಸಿನಿಮಾ ನೋಡಿದ ಪ್ರತಿಯೊಬ್ಬರೂ ಕೂಡ ಇದೇ ರೀತಿಯ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಮುಖವಾಗಿರುವಂಥ ಸಂದೇಶ ಈ ಸಿನಿಮಾದಲ್ಲಿ ಹೆತ್ತವರು ಮತ್ತು ಮಕ್ಕಳ ಸಂಬಂಧದ ಬಗ್ಗೆ, ಯಾವ ರೀತಿಯಾಗಿ ಇತ್ತೀಚಿನ ಜನರೇಷನ್, ಇವಾಗಿನ ಜನರೇಷನ್ನಲ್ಲಿ ಯಾವ ರೀತಿಯಾಗಿ ಹೆತ್ತವರನ್ನ ಆಶ್ರಮಕ್ಕೆ ತಳ್ಳುವಂತಹ ಒಂದು ಕೆಟ್ಟ ಪರಿಪಾಟಲು ಆರಂಭ ಆಗಿದೆ, ಅದರ ವಿರುದ್ಧವಾಗಿ ಸಿನಿಮಾ ದನಿ ಎತ್ತುವಂಥ ಪ್ರಯತ್ನವನ್ನು ಮಾಡುತ್ತೆ. ಅದನ್ನು ತುಂಬ ಟಚಿಯಾಗಿ, ಹಾರ್ಟ್ ಟಚ್ ಆಗೋ ರೀತಿಯಲ್ಲಿ ಸಿನಿಮಾದಲ್ಲಿ ತೋರಿಸಲಾಗಿದೆ. ಪುನೀತ್ ರಾಜ್ಕುಮಾರ್ ಅವರ ಅಭಿನಯ ಕೂಡ ಅದಕ್ಕೆ ತುಂಬ ಹೊಂದುವಂತೆ ಇರುವಂಥದ್ದು.
ಹೀಗಾಗಿ ನೋಡಿದ ಪ್ರತಿಯೊಬ್ಬರು ಕೂಡ ಸಿನಿಮಾವನ್ನ ಮೆಚ್ಚಿಕೊಂಡಿದ್ದಾರೆ. ಅದರ ಭಾಗವಾಗಿಯೇ ಇವತ್ತು Hassan ದಲ್ಲಿ ಚೈತನ್ಯ ವೃದ್ಧಾಶ್ರಮದಲ್ಲಿ ಅಲ್ಲಿದ್ದಂತಹ ಹಿರಿಯ ನಾಗರಿಕರಿಗೆ ಸಿನಿಮಾವನ್ನ ತೋರಿಸಲಾಯಿತು. ಆ ಸಂದರ್ಭದಲ್ಲಿ ಸಿನಿಮಾ ನೋಡಿದ ಅವರು ಪ್ರತಿಯೊಬ್ಬರು ಕೂಡ ಕಣ್ಣೀರನ್ನು ಹಾಕಿದ್ದಾರೆ. ತಮ್ಮ ಮಕ್ಕಳು ಮತ್ತೆ ಮರಳಿ ನಮ್ಮ ಲೈಫಲ್ಲಿ ಬರಲಿ ಅನ್ನುವಂತಹ ಆಶಯವನ್ನ, ಆಸೆಯನ್ನ ಈ ವೃದ್ಧ ಜೀವಗಳು ವ್ಯಕ್ತಪಡಿಸಿದ್ದಾರೆ.
ಸಮಯದ ಸೂತ್ರವನದು ಒಂದು ಮುತ್ತಿನ ಕಥೆಯ ಹೇಳಿತು ಈ ಬೊಂಬೆ, ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ. ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿವುದು ಕೊನೆಗೆ.
ಈಗ ಸಿನಿಮಾ ನೋಡಿದ ಮತ್ತೊಬ್ಬ ಹಿರಿಯ ನಾಗರಿಕರಾಗಿರುವಂತಹ ಬಸಮ್ಮ ಅವರು ಸಂಪರ್ಕದಲ್ಲಿದ್ದಾರೆ. ಬಸಮ್ಮ ಅವರೇ, ಸಿನಿಮಾ ನೋಡಿದ್ರ ಹೇಗನ್ಸ್ತು ಬಸಮ್ಮ?
ಹ್ಞೂ ನಾವು ಸಿನಿಮಾ ನೋಡಿದ್ವು.
ಹೇಗನ್ಸ್ತು ಬಸಮ್ಮ ಸಿನಿಮಾ ನೋಡಿ?
ಚೆನ್ನಾಗಿತ್ತು.
ಏನಜ್ಜಿ, ಹೇಗನ್ಸ್ತು ಸಿನಿಮಾ ನೋಡಿ?
ಚೆನ್ನಾಗಿತ್ತು. ಹಾಂ, ಚೆನ್ನಾಗಿತ್ತು ಸರ್. ಹಾಂ,
ಮಕ್ಕಳ ನೆನಪಾಯ್ತಾ ಸಿನಿಮಾ ನೋಡಿ?
ಹಾಂ,
ಮಕ್ಕಳ ನೆನಪಾಯ್ತಾ ಸಿನಿಮಾ ನೋಡಿ?
ಮಕ್ಕಳೆಲ್ಲ ನೆನಪಾಯ್ತು. ಏನು ಮಾಡೋದು, ನಮ್ಮ ಹಣೆಬರ.
ನಿಮ್ಮ ಮಕ್ಕಳು ಎಲ್ಲಿದ್ದಾರೆ ಬಸಮ್ಮ?
ಮಕ್ಕಳು ಕುಶಾಲನಗರದಲ್ಲಿದ್ದಾರೆ.
ಎಲ್ಲಿದ್ದಾರೆ ನಿಮ್ಮ ಮಕ್ಕಳು?
ಕುಶಾಲನಗರದಲ್ಲಿದ್ದಾರೆ. ಬರೀ ಹೆಣ್ಮಕ್ಳು ಸಹ ನನಗೆ.
ಕುಶಾಲನಗರದಲ್ಲಿ.
ಹ್ಞೂ
ಎಷ್ಟು ವರ್ಷ ಆಯಿತು ನೀವು ಮಕ್ಕಳಿಂದ ದೂರಾಗಿ ಬಸಮ್ಮ?
ಮಕ್ಕಳಿಂದ ದೂರಾಗಿ 6 ವರ್ಷ ಆಯಿತು.
ಮಕ್ಕಳೇ ಕರ್ಕೊಂಬಂದು ಸೇರಿಸಿರೋದಾ ವೃದ್ಧಾಶ್ರಮಕ್ಕೆ?
ಹ್ಞೂ ಇಲ್ಲ, ನಮ್ಮ ಗಂಡ ತೀರೋದ್ರು, ಮಕ್ಕಳೆಲ್ಲ ಮದುವೆ ಆದರು.
ಹಾಂ ಹಾಂ.
ಅಳಿಯನ ಮನೆಗೆ ಹೋಗ್ಬಾರ್ದು ಅಂತ ನಾನು ಆಶ್ರಮ ಸೇರಿಕೊಂಡೆ ಸರ್.
ಓ, ಅವ್ರು ಸೇರಿಸಿದ್ದಲ್ಲ, ನೀವೇ ಬಂದು ಸೇರಿರೋದು.
ಹ್ಞೂ ನಾನೇ ಬಂದು ಸೇರಿಕೊಂಡೆ.
ಈ ಮೂವಿ ನೋಡಿದ್ಮೇಲೆ ನಿಮಗೆ ಮತ್ತೆ ಮಕ್ಕಳ ಜೊತೆ ಇರಬೇಕು ಅಂತ ಅನ್ನಿಸ್ತಾ ಇದೆಯಾ ಬಸಮ್ಮ?
ನಮ್ಮ ಮಕ್ಳ ಜೊತೆಲ್ಲ ಹೋಗೋಕ್ಕಲ್ಲ, ನಾನು ಆಶ್ರಮದಲ್ಲೇ ಇರ್ತೀನಿ ಸರ್.
ಹೋಗಲ್ವಾ?
ಹೋಗಲ್ಲ.
ನಿಮಗೆ ನೋಡಿದ್ಮೇಲೆ ಅನ್ಸಿಲ್ವಾ ಮತ್ತೆ ಮಕ್ಕಳ ಜೊತೆ ಇರಬೇಕು ನಾನು ಅಂತ ನಿಮಗೆ ಅನ್ಸಿಲ್ವಾ ಬಸಮ್ಮ?
ಮಕ್ಳ ಇರೋಕೆ ಅಳಿಯ ಸರಿ ಇಲ್ಲ ಸರ್ ನನಗೆ.
ಹಾಂ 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 ಹಾಂ.
ಅಳಿಯನ ಮನೆ ಇರೋಕ್ಕಾಗಕ್ಕಿಲ್ಲ, ನಾನು ಆಶ್ರಮದಲ್ಲೇ ಇದ್ದು ಸಾಯಬೇಕು ಅಂತ.
ಓಕೆ, ಮಕ್ಕಳು ಬಂದು ಕರೆದ್ರೂ ಕೂಡ ಹೋಗಲ್ಲ ಅಂತ.
ಹೋಗಲ್ಲ.
ಹ್ಞೂ ಹ್ಞೂ. ಒಟ್ನಲ್ಲಿ ಸಿನಿಮಾ ನೀವು ಇಷ್ಟಪಟ್ರಿ ನೋಡಿ ಹಾಗಾದರೆ.
ಹ್ಞೂ ಸಿನಿಮಾ ನೋಡಿ ಇಷ್ಟಪಟ್ಟೆ ಸರ್ ನಾವು. ಚೆನ್ನಾಗಿತ್ತು ಎಲ್ಲ, ಸಂತೋಷ ಆಯಿತು. ನೀವು ಮಾಡಿದ್ದೆಲ್ಲವ ಮಕ್ಳಿರೋರಿಗೆಲ್ಲವ ಸ್ವಲ್ಪ ಮಕ್ಕಳು ಮರಿ ಇರೋರಿಗೆಲ್ಲ ಅರಿವಾಯ್ತು.
ಖಂಡಿತ ಖಂಡಿತ. ಧನ್ಯವಾದ ಬಸಮ್ಮ ತಾವು ಮಾತಾಡಿದ್ದಕ್ಕಾಗಿ. ಇದು ಬಸಮ್ಮ ಮಾತು. ಇವರು ಇಬ್ಬರು ಹೆಣ್ಮಕ್ಳು ಇವರಿಗೆ, ಆದರೆ ಅಳಿಯ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳೋದನ್ನ ಕಾರಣಕ್ಕೋಸ್ಕರ ಇವರು ಮನೆಯನ್ನು ಬಿಟ್ಟು ಬಂದಿರುವಂಥದ್ದು. ಇವರು ಆಶ್ರಮದಲ್ಲಿ ವಾಸ ಮಾಡ್ತಾ ಇರುವಂಥ ಒಬ್ಬರು ಹಿರಿಯ ನಾಗರಿಕರು. ಇವರು ಕೂಡ ಸಿನಿಮಾವನ್ನು ನೋಡಿ ತುಂಬ ಮೆಚ್ಚಿಕೊಂಡಿದ್ದಾರೆ.
45ಕ್ಕೂ ಅಧಿಕ ಹಿರಿಯ ನಾಗರಿಕರು ಇವತ್ತು ಮೂವಿಯನ್ನ ನೋಡಿದ್ದಾರೆ, ಮೆಚ್ಚಿಕೊಂಡಿದ್ದಾರೆ, ತಮ್ಮ ಮಕ್ಕಳ ಬಗ್ಗೆ ನೆನೆದು ಕಣ್ಣೀರನ್ನು ಹಾಕಿದ್ದಾರೆ. ಬನ್ನಿ ಅವ್ರು ಏನ್ ಹೇಳಿದ್ದಾರೆ ಅಂತ ನೋಡ್ಕೊಂಡ್ ಬರೋಣ.
ನಾನು ಮತ್ತೆ ಹೋಗಲ್ಲ ಮನೆಗೆ, ಹೋಗ್ತೀನಿ ಒಂದೆರಡು ದಿವಸ ಇರ್ತೀನಿ ಅವನ ಪ್ರೀತಿಗಾಗಿ ಮಗಂದು, ಮತ್ತು ವಾಪಸ್ ಬಂದುಬಿಡ್ತೀನಿ ಆಶ್ರಮಕ್ಕೆ.
ಹ್ಞೂ. ಅಲ್ಲ, ಈಗೇನಾರು ಅವ್ರು ಬದಲಾವಣೆ ಆಗಿ ಏನಾದ್ರು ಕರೆದ್ರೆ ಹೋಗ್ತೀರಾ?
ಹೋಗಲ್ಲ, ಹೋಗಲ್ಲ,
ಸಮಾಧಾನ.
ಹೋಗಲ್ಲ. ನನ್ನ ಶವನೂ ಅವ್ರಿಗೆ ಯಾರಿಗೂ ಸಿಗೋದು ಬೇಡ ಅಂತ ಮೆಡಿಕಲಿಗೆ ಬರ್ದು ಕೊಟ್ಬಿಟ್ಟಿದ್ದೀನಿ.
ಹಾಂ
ಮೆಡಿಕಲಿಗೆ ಕೊಟ್ಟಾಗಿದೆ.
ಹಾಂ. ನೀವೇ ಹೋಗಲ್ಲ, ನೀವೇ ಆಗೋದು, ನೀವು ಹೋಗಲ್ಲ, ಕರೆದ್ರು ಹೋಗಲ್ಲ, ಇಲ್ಲೇ ಇರ್ತೀರಾ?
ಹ್ಞೂ ಹ್ಞೂ ಇಲ್ಲೇ ಇರೋದು, ಆಶ್ರಮದಲ್ಲೇ ಇರೋದು.
ಫಿಲಮ್ ನೋಡಿದ್ರೆ ಹೇಗೆ ಅನ್ನಿಸ್ತಮ್ಮ ನೀವು ನೋಡಿದ್ರಲ್ಲ?
ಭಾಳ ಬೇಜಾರಾಯಿತು ಸ್ವಲ್ಪ.
ಹ್ಞೂ ಹ್ಞೂ
ಮಕ್ಕಳಿದ್ದು ನಾವು ಈ ಥರ ಆಗಿ ಬಂದ್ವಲ್ಲ, ಜೀವ ಬಿಡಬೇಕಾದ್ರೆ ಮಗನೇ ಬಂದು ಇದು ಮಾಡಿದ್ರಲ್ಲ, ಮಗ ಬಂದಿದ್ದಕ್ಕೆ ಹುಷಾರಾಗೋದು ಅಂತ ಹೇಳಿದ್ರಲ್ಲ, ಅದು ನೋಡಿಬಿಟ್ಟು ಸ್ವಲ್ಪ ಬೇಜಾರಾಯಿತು.
ಹ್ಞೂ ಹ್ಞೂ ಹ್ಞೂ.
ಏನು ಅಂತಲ್ಲ, ಒಳ್ಳೇದಾತು ಅಂತ ನಾವು ನೋಡಿ ತಿಳ್ಕೊಳಕ್ಕಲ್ಲ, ಅವ್ರು ಬರಬೇಕು ತಿಳ್ಕೊಳಕ್ಕೆ. ಕಳ್ಸೋರಲ್ಲ, ಅವ್ರು ಬಂದು ತಿಳಿತೈತೇನೋ. ನನಗೆ ದುಃಖ ಬೈತೆ ನೆನ್ಕಂದ್ರೆ ಅವ್ರು ಬಂದು ನೋಡಬೇಕು.
ಎಷ್ಟು ವರ್ಷ ಆಯ್ತಮ್ಮ ನೀವು ಬಂದಿಲ್ಲಿ?
2.5 ವರ್ಷ ಆತು.
ಎಲ್ಲಿದೆ, ಯಾವ ಊರು ನೀವು?
ಇಲ್ಲಿ ಪಾಳ್ಯದ ಸಿಂಗೋಡ್ನಳ್ಳಿ
ಹಾಂ. ನಿಮ್ಮ ಮಗ ಏನು ಕೆಲಸ ಮಾಡ್ತಾರಮ್ಮ?
ಆರಂಭ.
ಏನಕ್ಕಮ್ಮ, ಏನು ತೊಂದರೆ ಆಗಿತ್ತು, ಏನು?
ಅನ್ನ ಅವನ ಮಗಂದೇನು ತೊಂದರೆ ಇಲ್ಲ, ಸೊಸೆದು ಒಂದು ಊರಳು ಬೇಡ ಅಂದೆ ನಾನು ಅಂತೂ ಮೆಚ್ಕೊಂಡು ಮದುವೆ ಆದರು.
ಹಾಂ ಹಾಂ. ಹ್ಞೂ
ಆಗ್ಲಂದು ಅವಳು ನನ್ನ ಕಂಡ್ರೆ ವೈರಿ. ಹೋದರೆ ನಾನು ಅವ್ರ ಮನೆಗೆ ಹೋಗಲ್ಲ, ಮಗನ ಮನೆಗೆ ಹೋಗಲ್ಲ, ಹೋಗ್ಬಾರ್ದು ಅಂತ ಐತಿ.
ಹ್ಞೂ ಹ್ಞೂ.